ಇವತ್ತು ಆಕ್ಷನ್ ಪ್ರಿನ್ಸ್ dhruva sarja ಅವ್ರ ಬರ್ಡೇ. ಅವ್ರ ಬರ್ಡೇ ಅಂದ್ರೆ ಫ್ಯಾನ್ಸ್ಗಳಿಗೆ ಹಬ್ಬ ಬ್ರೋ. ಎಂತಿಕಂದ್ರೆ ವಾರ ಆದ್ರೆ ಫ್ಯಾನ್ಸ್ಗೋಸ್ಕರನೇ ಒಂದ್ ದಿವಸ ಎತ್ತಿಟ್ಬಿಟ್ಟು ಬಂದು ನಿಂತ್ಕೊಂತಾರೆ, ಅದು ಖುಷಿ ವಿಷಯ. ಇವತ್ತು ಅಭಿಮಾನಿಗಳಿಗಂತೂ ಹಬ್ಬ ಬ್ರೋ. ಎಂತಿಕಂದ್ರೆ ಕೇಡಿದು ಪೋಸ್ಟರ್ ಬಿಟ್ಟವ್ರು ಒಂದು ಈ ಲುಕ್ ಇದೆ ಅಂತ ಒಂದ್ ಲುಕ್ ರಿವೀಲ್ ಮಾಡಿದ್ದಾರೆ, ಅದು ಖುಷಿ. ಇವಾಗ ಧ್ರುವ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ವಾರದಲ್ಲಿ ಒಂದ್ ದಿನ ಫ್ಯಾನ್ಸ್ನೆಲ್ಲ ಮನೆ ಹತ್ರ ಕಟ್ಸ್ಕೊಂಡು ಅವ್ರ ಹಾಡು, ಸಿಂಗಿಂಗು, ಡೈಲಾಗು ಎಲ್ಲ ಬಿಟ್ಟು ಅದರಿಂದ ಜ ಅವ್ರ ಫ್ಯಾನ್ಸ್ ಫೇಮಸ್ ಆಗ್ಲಿ ಅಂತ ಯಾವ್ದಾದ್ರು ನಟ ಬಿಡ್ತಾನೆ ಅಂದ್ರೆ ಅದು dhruva sarja ಮಾತ್ರ.
ಅವ್ರ ತಾಳ್ಮೆಗೆ ಒಂದು ಹ್ಯಾಟ್ಸ್ ಆಫ್.
ಅವ್ರ ತಾಳ್ಮೆ, ಆಮೇಲೆ ಅವ್ರ ಪೇಷನ್ಸ್ ಇಂದ ನಿಂತ್ಕೊಂಡು ಅ- ಅವ್ರ ಫ್ಯಾನ್ಸ್ ಉದ್ಧಾರ ಆಗ್ಲಿ, ಚೆನ್ನಾಗಿರ್ಲಿ ಅಂತ ಯೋಚನೆ ಮಾಡೋ ಏಕೈಕ ಕಲಾವಿದ ನಮ್ಮ ಕನ್ನಡ ಇಂಡಸ್ಟ್ರಿಲಿ dhruva sarja ಮಾತ್ರ ಬ್ರೋ.
ಎಷ್ಟು ಜನ ಬದುಕು ಕಟ್ಕೊಂಡಿದ್ದಾರೆ ಅವರಿಂದ.
ಹೌದು ಹೌದು. ಇವಾಗ ಓಡ್ರ ಓಡ್ರ ಸರ್ಜಾ ಸರ್ಜಾ ಅಡ್ಡ ಆಗಿರ್ಬೋದು, ಅಮುಕು ಡುಮುಕು ಅಂದಿರ್ಬೋದು, ಅವ್ರು ಏನೇ ಆಗಿರ್ಬೋದು, ಇವತ್ತು ಅವರು ದುಡ್ಡು ಮಾಡ್ಕೊಂಡು ಅವ್ರೆ, ಅದು ಖುಷಿ ವಿಷಯ ಬ್ರೋ.
ಹಾ, ಅವರು ಅಮುಕು ಡುಮುಕು ಇರ್ಬೋದು.
ಇನ್ನೊಂದ್ ಏನಂದ್ರೆ ಅವ್ರ ಸಿನಿಮಾಗೆ ಅವ್ರು ತೋರ್ಸೋ ಡೆಡಿಕೇಶನ್, ಸಣ್ಣ ಆಯ್ತಾರೆ ದಪ್ಪ ಆಯ್ತಾರೆ ಒಳ್ಳೆ ಬಲೂನ್ ತರ, ಅದೆಲ್ಲ ಹಾರ್ಡ್ ವರ್ಕ್ ಬ್ರೋ. ನೋಡಿದ್ರೇನೆ ಹೇಳ್ಬೋದು ಎಂತ ಕಲಾವಿದ ಅಂತ. ಅವ್ರಿಗೆ ಏನಾರು ಒಳ್ಳೆ ಡೈರೆಕ್ಟರ್ ಸಿಕ್ಲಿ ಅಂತ ಕಾಯ್ತಾ ಇದ್ರು. ಇವಾಗ ನಮ್- ನಮ್ಮ ಪ್ರೇಮ್ ಅವ್ರು ಸಿಕ್ಕಿದಾರೆ ಕೇಡಿಗೆ. ಕೇಡಿ ಅಂತೂ ಹೊಸ ಅಲೆನೇ ಎದೊಳ್ಸುತ್ತೆ, ನೋಡ್ಕೊಳ್ಳಿ ಬ್ರೋ. ಇವಾಗ ಪ್ರೇಮ್ ಅವ್ರು ಗೊತ್ತಲ್ಲ, ಹೊಡೆದ್ರೆ ಸಿಕ್ಸೇನೆ, ಕ್ಯಾಚ್ ಯಾರ ಕೈಗೂ ಸಿಗಲ್ಲ. ಇವಾಗ ಪ್ಯಾನ್ ಇಂಡಿಯಾ ಅಂತಾನೆ ನಿಂತವ್ರೆ, ಅದ್ರ ಜೊತೆಗೆ ನಮ್ ಕಿಚ್ಚ ಸುದೀಪ್ ಅವ್ರು ಬೇರೆ ಸೇರ್ಕೊಂಡ್ಬಿಟ್ಟವ್ರೆ. ಅಣ್ಣ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಕೇಡಿ ಹೊಸ ದಾಖಲೆನೆ ಬರೆಯುತ್ತೆ, ನೋಡ್ತಾ ಇರಿ. ಒಂದ್ ಸೆಕೆಂಡ್ ಹ್ಯಾಪಿ ಬರ್ಡೇ ಧ್ರುವ ಅಣ್ಣ.
ಹ್ಯಾಪಿ ಬರ್ಡೇ ಧ್ರುವ ಅಣ್ಣ, ಹ್ಯಾಪಿ ಬರ್ಡೇ ಟು you. ನೂರು ವರ್ಷ ಖುಷಿಯಾಗಿರಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ ಅಂತ ಕೋರ್ಕೊಳ್ತೀವಿ ಅಣ್ಣ.
ಇದೇ ತರ ನಿಮ್ ಫ್ಯಾನ್ಸ್ಗಳಿಗೆ ನೀವ್ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ, ಅವ್ರು ನಿಮ್ಮಿಂದ ಇನ್ನೂ ಖುಷಿಯಾಗಿ ಬೆಳೀತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಧ್ರುವ ಅಣ್ಣ.